Welcome to the channel. ನೋಡಿ ಫ್ರೆಂಡ್ಸ್, ಇವತ್ತೊಂದು ನಮಗೆಲ್ಲ ವಿಶೇಷ ದಿನ. ಈ ಒಂದು ವಾರದಿಂದ ನಮ್ಮ ಮಚ್ಚಟ್ಟು ಮನೆಯಲ್ಲಿ ಉಪನಯನ ಕಾರ್ಯಕ್ರಮ ಎಲ್ಲ ಇತ್ತು. ಉಪನಯನ ಮತ್ತು ಚವ, ನನ್ನ ಮೊಮ್ಮಗನ ಚವಲ ಎಲ್ಲ ಆಗ್ತಾ ಇತ್ತು. ಹಾಗೆ ನಾಳೆ ಕಿಶೋರ್ ಕೊಡ್ಗೇಳ್ ಕ್ಯಾಂಪ್ ಅಧ್ಯಕ್ಷರು ಅವ್ರ ಮೊಮ್ಮಗಂದು ಉಪನಯನ. ಹಾಗೆ ನಮಗೆಲ್ಲ ಸ್ವಲ್ಪ ಪುರ್ಸೊತ್ತಿತ್ತು. ಇವತ್ತು ಸಹ ಹೋಗಲಿ ಹೋಗಿ ಇವತ್ತು ಇತ್ತು, ನಾಳೆ ಇತ್ತು. ಅಲ್ಲಿಗೆ ಅವ್ರ ಮನೇಲೆಲ್ಲ ಕಾಫಿ ತಿಂಡಿ ಊಟ ಎಲ್ಲ. ಹಾಗೆ ಸ್ವಲ್ಪ ಪುರ್ಸೊತ್ತಿತ್ತಲ್ಲ, ಒಂದು ನನ್ನ ಚಾನಲಾಗ ಒಂದು ಏನಾರು ಮಾಡಿಬಿಡುವ ಹೇಳಿ ಹೊರಟಿದ್ದೆ ಫ್ರೆಂಡ್ಸ್. ಇವತ್ತೊಂದು ನಾನು ಒಳ್ಳೆ ಸುಲಭದ ತಿಂಡಿ ಮೂಲಂಗಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ಅರ್ಧ ಹಿಟ್ಟುಗಳು ಏನು ಇಲ್ಲದೆ ಇರುವಾಗ ಸುಲಭದಲ್ಲಿ ಮಾಡ್ಕೊಳ್ಳೋ ತಿಂಡಿ ಫ್ರೆಂಡ್ಸ್ ಇದು. ನೋಡಿ, ಇದಕ್ಕೆ ನಾನು ತಗೊಂಡದು ನೋಡಿ, ಒಂದು ಬೌಲ್ ಮೊಸರು ತಗೊಂಡಿದೆ. ನೋಡಿ, ಒಂದು ಕಪ್ಪು ಮೂಲಂಗಿ, ನೋಡಿ ಹಸಿಮೆಣಸು, ಬೇವಿನೆಲೆ, ಶುಂಠಿ, ಒಂದು ಕಪ್ ತೆಂಗಿನಕಾಯಿ, ಒಂದು ಕಪ್ಪು ಬೊಂಬಾಯಿ ರವೆ, ರುಚಿ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಸಕ್ಕರೆ. ಇದನ್ನು ಒಂಚೂರು ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಒಂದು ಸ್ಪೂನ್ ಹಾಕಷ್ಟು ತುಪ್ಪ ಸಾಯ್ಕೊಂಬ ಫ್ರೆಂಡ್ಸ್, ಲಾಯ್ಕ್ ಆಗುತ್ತೆ. ಒಂದೆರಡು ನಿಮಿಷ ಮುಚ್ಚಿಡುವ. ದೋಸೆ ಕಲ್ಲು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ. ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಅಡಿಗೆ ಮೇಲೆ ಮಾಡುವ ಫ್ರೆಂಡ್ಸ್. ಇದನ್ನು ಮೂಲಂಗಿ ಎಂಬುದು ಮೂಲವ್ಯಾಧಿಗಾಗಲಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಾಗಲಿ, ಚರ್ಮದ ಕಾಯಿಲೆಗಾಗಲಿ ಎಲ್ಲ ತುಂಬ ಒಳ್ಳೇದು ಫ್ರೆಂಡ್ಸ್. ಮಧುಮೇಹಗಳಿಗೆ ಸಹ ತುಂಬ ಒಳ್ಳೇದು ಫ್ರೆಂಡ್ಸ್. ಹಾಗೆ ಎಷ್ಟು ಒಳ್ಳೆ ಆರೋಗ್ಯವಾದ ನಾವು ಮೂಲಂಗಿಯನ್ನು ಆಗಾಗ ಉಪಯೋಗಿಸ್ತಾ ಇರಬೇಕು. ನೋಡಿ, ರೊಟ್ಟಿ ತುಂಬ ಲಾಯ್ಕ್ ಆಗಿದೆ. ಇದನ್ನು ಬೆಂಕಿ ಆಫ್ ಮಾಡ್ತಾ ಇದ್ದೆ. ಪ್ಲೇಟ್ಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮೂಲಂಗಿ ರೊಟ್ಟಿ ರೆಡಿಯಾಗಿದೆ. ಟೇಸ್ಟ್ ನೋಡ್ತೇನೆ. I class friends, ತುಂಬ ಲಾಯ್ಕ್ ಆಗಿದೆ. ಮೂಲಂಗಿ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಖಂಡಿತ ನೀವು ಸಹ ಟ್ರೈ ಮಾಡಿ. ಇವಳು ನನ್ನ ಸೊಸೆ ವರ್ಷ ಕೊಡ್ಗಿ ಹೇಳಿ ನೋಡಿ, ಇವಳು ಇವಳು ಟೇಸ್ಟ್ ಮಾಡಿ ಹೇಗೆ ಆಗ್ತದೆ ಅಂತ ಹೇಳ್ತಾಳೆ ಅವಳು. ಹಾಂ ನೋಡಿ, ಅವಳಿಗೆ ಖುಷಿ ಆಯ್ತು. ನೋಡಿ ಫ್ರೆಂಡ್ಸ್, ಅವಳಿಗಂತೂ ಖುಷಿ ಆಯ್ತು. ಬೆಂಗಳೂರಿಂದ ಬರುವಾಗ ನೋಡಿ, ಅವನ ನಾಯಿ ಏಜ್ ಹೇಳಿ ಅವನ ಹೆಸರು, ಅವನು ಸಹ ಕರ್ಕೊಂಡ್ ಬಂದಿದ್ದ. ಹ್ಞೂ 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 ನನ್ನ ಚಾನಲ್ ಸಹ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.